ಪರಪ್ಪನ ಅಗ್ರಹಾರದಲ್ಲಿ ಇದ್ರಿ, ನಿಮ್ಮ ಅನುಭವ ಹೇಗಿತ್ತು ಸರ್? ಆ ಹೋದಾಗ ತಪ್ಪು ಮಾಡಿ ಹೋಗೋದು, ತಪ್ಪು ಮಾಡೋದು ಸಹಜ ಅಂತಾರೆ, ಅದೇ ತಿದ್ದಿ ನಡೆಯೋದು ಮನುಜ ಅಂತ ಹೇಳ್ತಾರೆ. ನಿಮಗೆ ಏನೆಲ್ಲ ಜ್ಞಾನೋದಯ ಆಯ್ತು ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಅಂತ ಹೇಳಿ?
ಓಕೆ, ಇದಕ್ಕಿಂತ ಮುಂಚೆ ನಾನು ಬೇಲ್ ಬಗ್ಗೆ ಕೇಳಿದ್ರೆ ನೀವು, ಅದು ತುಂಬ ಇಂಪಾರ್ಟೆಂಟು. ನಾವು ಬೇಲ್ ಆಗುತ್ತಾ ಇಲ್ಲ ಅಂತ ನಮಗೆ ಹೇಳೋಕ್ಕಾಗಲ್ಲ, ಹೇಳ್ಬಾರ್ದು. ಇವಾಗ ನಮ್ಮ ಅಲ್ಲಿ ಆ್ಯಕ್ಚುಲಿ ನಿಮಗೆ ಅಲ್ಲಿ ಕೈದಿಗಳು, ಸಾರಿ ಕೈದಿಗಳು ಅಂದರೆ ಬಂದಿಗಳು ಅನ್ಬೇಕು, ಕೈದಿಗಳು ಕೂಡ ಅನ್ಬಾರ್ದು ಅವರಿಗೆ. ಬಂದಿಗಳು ಅವರು ಇದು ನೋಡ್ತಾರೆ, ಚಾರ್ಜ್ ಶೀಟ್ ನೋಡಿದ ತಕ್ಷಣ ಹೇಳ್ಬಿಡ್ತಾರೆ, ಈ ಸಿ ಇದು ಇಲ್ಲೇ ಆಗ್ತದೆ, ಇಲ್ಲೇ ಲೂಪ್ ಹೋಲ್ಸ್ ಇದೆ, ಇಲ್ಲೇ ಇದಿದೆ, ಇಲ್ಲೇ ಇದೆ ಅಂತ ಹೇಳ್ಬಿಡ್ತಾರೆ. ಅಷ್ಟು ಎಕ್ಸ್ಪರ್ಟ್ಗಳು ಇರ್ತಾರೆ. ಹತ್ತು ವರ್ಷ, ಏಳು ವರ್ಷ, ಎಂಟು ವರ್ಷ ಈ ಥರ ಎಷ್ಟೋ ಚಾರ್ಜ್ ಶೀಟ್ಗಳು ಓದಿರ್ತಾರೆ. ಅದೇ ರೀತಿ ನಾನು ಈ ಸೆಕ್ಷನ್ಗೆ ಬೇ ಅದು ಜಡ್ಜಿಗೆ ಬಿಟ್ಟಿರೋದು, ಅವರು ಒಂದು ವಿವೇಚನೆಗೆ ಬಿಟ್ಟಿರೋದು. ಜಡ್ಜ್ ಇದು ಬೇಲ್ ಕೊಡ್ತಾರಾ ಇಲ್ಲೋ, ಪ್ಲಸ್ ಅವ್ರು ಚಾರ್ಜ್ ಶೀಟ್ ಹೆಂಗೆ ಹಾಕ್ತಾರೆ, ಅಲ್ಲೇನು ಲೂಪ್ ಹೋಲ್ಸ್ಗಳಿರ್ತವೆ, ಯಾಕೆ ಬೇಲ್ ಕೊಡ್ಬೇಕು ಅನ್ನೋದು ಅವರು ವಾದ ಇದು ಮಾಡ್ತಾರೆ, ಅದು ಅವ್ರ ಮೇಲೆ ಕೋರ್ಟಿಗೆ ಬಿಟ್ಟಿರೋ ವಿಚಾರ. ಆದರೆ ಈ ಸೆಕ್ಷನ್ಗಳ ಬಗ್ಗೆ ನಾನು ಮಾತಾಡ್ತೀನಿ. ಇವಾಗ ನಾನು ಜೈಲಲ್ಲಿ ಇರಬೇಕಂದಾಗ ಈ ಸೆಕ್ಷನ್ಗಳು ನೋಡಿ, ನಾನು ಬರೀ ಈ ಚಾರ್ಜ್ ಶೀಟ್ ಓದೋದು, ಅವ್ರಿವ್ರ ಕತೆ ಕೇಳೋದು, ನನಗೆ ಅದೇ ಒಂಥರ ಏನೋ ಒಂದು ಇದು
ಕ್ರೇಜು.
ಕ್ಯೂರಿಯಾಸಿಟಿ, ಏನಾಗುತ್ತೆ ಇವರು ಏನು ಸೆಕ್ಷನ್ ಆಗಿದ್ದಾರೆ, ಏನಕ್ಕೋಸ್ಕರ ಇವ್ರು ತಪ್ಪು ಮಾಡಿದ್ದಾರೆ ಅಂತಂದಾಗ ನಾನು ಅಲ್ಲಿ two zero one actually three nought two, ಅದು ಇನ್ನೂ ಚಾರ್ಜ್ ಶೀಟ್ ಬಂದಿಲ್ಲ. ಚಾರ್ಜ್ ಶೀಟ್ ಬಂದಾಗ ತ್ರೀ not two ಹಾಕ್ತಾರೋ ತ್ರೀ not four ಅದೇನೋ ನಮ್ಗೆ ಗೊತ್ತಿಲ್ಲ. ಈ three zero two, two zero one, ಆಮೇಲೆ ತ್ರೀ ಸಿಕ್ಸ್ಟಿ ಫೋರು, ಆಮೇಲೆ ಒನ್ ಟ್ವೆಂಟಿ ಬಿ ಅಂತ ಏನು ಸೆಕ್ಷನ್ಗಳು ಹಾಕಿದಾರಲ್ಲ, ಆ ಈ ಸೆಕ್ಷನ್ಗಳಿಗೆ ಇದು ಆರು ತಿಂಗಳಲ್ಲಿ ಬೇಲಾಗಿದ್ದು ನೋಡಿದ್ದೀನಿ. ಇವು two zero one three nought ಟೂಗೆ ನಾಲ್ಕು ವರ್ಷ ಆದ್ರೂ ಕೆಲವ್ರಿಗೆ ಬೇಲಾಗಿಲ್ಲ. ಆ ಥರ ಚಾರ್ಜ್ ಶೀಟ್ ಮೇಲೆ ಅವರು ಒಂದು ಮಾಡಿದ ಕ್ರೈಮ್ ಮೇಲೆ ಡಿಪೆಂಡ್ ಆಗುತ್ತೆ. ಆಮೇಲೆ ಒಂದು ತ್ರೀ not ಟೂಗೆ ಫಿಫ್ಟೀನ್ ಡೇಸು, ಒಂದು ಕೊಲೆ ಕೇಸಲ್ಲಿ ಹದಿನೈದು ದಿವಸದಲ್ಲಿ ಅವ್ರು ಹೋಗ್ಬಿಟ್ರು ಕೆಲವರು, ಚಿಕ್ಕ ದೇವನಹಳ್ಳಿಯವರು. ನನಗೆ ತುಂಬ ಆಶ್ಚರ್ಯ ಆಯಿತು. ಅವ್ರಿಗೆ ಫೋನ್ ಮಾಡಿ ಕೇಳಿದೆ, ಇಲ್ಲ ಸರ್ ಪಿ ಎಮ್ಮಲ್ಲಿ ಇವ್ರು ಹೋಗಿ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಬಂತ ರಿಪೋರ್ಟ್ ಬಂತಂತೆ, ಇವ್ರು ಹೋಗಿ ಅವಾಜ್ ಹಾಕಿದ್ದಾರೆ, ಅವಾಜ್ ಹಾಕಿದ ತಕ್ಷಣ ಅವ್ನು ಸತ್ತೋಗ್ಬಿಟ್ಟಿದ್ದಾನೆ. ಆವಾಗ ಅದು ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿರೋದು, ಆವಾಗ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿರೋದು, ಇದು ಕೊಲೆ ಅಲ್ಲ ಅಂತ ಹದಿನೈದು ದಿವಸದಲ್ಲಿ ಬಂತು. ಆ ಥರ ಇದು ಶಿಕ್ಷೆ ಆಗುತ್ತಾ, ಇವ್ರು ಬೇಲಾಗುತ್ತಾ ಇಲ್ಲ ಅನ್ನೋದಕ್ಕಿಂತ ಅದು ಚಾರ್ಜ್ ಶೀಟ್ ಬರೋವರೆಗೂ ಅವರು ಬೇಲ್ ಅಪ್ಲ ಇದು ಮಾಡೋಕ್ಕಾಗಲ್ಲ. ಚಾರ್ಜ್ ಶೀಟ್ ಬಂದ ಮೇಲೇ ಆ್ಯಕ್ಚುಲಿ ಅದು ಅಂಡರ್ ಇನ್ವೆಸ್ಟಿಗೇಷನ್ ಇರುತ್ತಲ್ವ, ಅದಕ್ಕೋಸ್ಕರ ಜಡ್ಜು ಅದು ಪರಿಗಣನೆ ಮಾಡಲ್ಲ ಅಂದ್ಕೊತೀನಿ. ಶಿಕ್ಷೆ ನಾನು ಹೇಳ್ತೀನಿ, ಯಾವ ಕೇಸು ನಾನು ನಾನು ಒಳಗಡೆ ನೋಡಿದ್ದು ಈ ಕೇಸ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಒಂದು ನನ್ನ ಫ್ರೆಂಡ್ದು ಒಂದು ಕೊಲೆ ಆಯಿತು, ಅದು ಐ ಅದು ಕೂಡ ಹೈ ಪ್ರೊಫೈಲ್ ಕೇಸು. ನಮ್ಮ ಫ್ರೆಂಡ್ ಸತ್ತವನು ಕೂಡ ಅವನು ದೊಡ್ಡ ಮನೆತನದವನು, ಅವನು ಕೋಟ್ಯಾಧೀಶ್ವರ. ಅವ್ರಿಗೆ ಡಾಕ್ಟ್ರು ಜೊತೆ ಎಂಗೇಜ್ಮೆಂಟ್ ಆಗಿತ್ತು. ಅಲ್ಲಿ ಒಬ್ಬ ಅವನು ಸಾಯಿಸಿದ್ರೆ ಅವನು ದೊಡ್ಡ ಪ್ರೊಡ್ಯೂಸರು, ಅವನು ನೂರಾರು ಕೋಟಿಗಿದ್ದಂಥ ಪ್ರೊಡ್ಯೂಸರ್ ಅವನು. ಗೊತ್ತಾಗುತ್ತೆ ಇದು, ನಾನು ಅವ್ರ ಹೆಸರು ಹೇಳೋದು ಬೇಡ, ಗೊತ್ತಾಗುತ್ತೆ ಇದು ಯಾರು ಪ್ರೊಡ್ಯೂಸರು ಯಾರು ಸಾಯಿಸಿದ್ರು ಅಂತ. ಬಟ್ ನಮ್ಮ ಫ್ರೆಂಡ್, ಕ್ಲೋಸ್ ಫ್ರೆಂಡು, ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿಸಿದ್ದೆ, ಸತ್ತೋಗಿರೋ ಒಂದು ವ್ಯಕ್ತಿ. ಇದೇ ಥರ ಅವತ್ತು ನಾನು ಹೋಗಬೇಕಾಗಿತ್ತು ಆ ಪಾರ್ಟಿಗೆ, ನಾನು ಹೋಗಿದ್ರೆ ನನ್ನನ್ನೇ ಶೂಟ್ ಮಾಡ್ಬಿಡ್ಬೋದು ಅನಿಸುತ್ತೆ. ಅಂದರೆ ಅಂದರೆ ಅದು ಅವನು ಕೊಲೆ ಅಲ್ಲ. ಅಲ್ಲಿ ಒಳಗಡೆ ಮಾತಾಡ್ತಾ ಮಾತಾಡ್ತಾ ಅವನು ಒಂದು ಬೀರ್ ಕುಡಿದ್ರೆ ಕೋತಿ ಥರ ಆಡ್ತಾನಂತೆ, ಅವನು ಎರಡು ಬೀರ್ ಕುಡಿದ್ಬಿಟ್ಟಿದ್ನಂತೆ ಅವತ್ತು. ಅವನು ಕೂಡ ಆಲ್ಕೋಹಾಲಿಕ್ ಡಿಸಾರ್ಡರೇ. ಅದು ಏನು ಮಾಡಿಬಿಟ್ಟ, ಹೋಗ್ಬಿಟ್ಟು ಅವನು ಗಲಾಟೆ ಮಾತುಕ ಮಾತುಕತೆ ಇವರು ಇಬ್ಬರು ಕುಡಿದಿದ್ದಾರೆ, ಮಾತುಕತೆ ಆಗ್ತಾ ನಾಲ್ಕೈದು ಜನ ಇದರಲ್ಲಿ ಮಾತುಕತೆ ಆಗ್ತಾ ಇರ್ಬೇಕಂದ್ರೆ ಹಂಗೆ ಹಂಗೆ ನೀನೇನು ನೋಡ್ಲಾರ್ದವನು ನಾನೇನು ನೋಡ್ಲಾರ್ದವನು ಅಂತ ಫ್ರೆಂಡ್ ಫ್ರೆಂಡ್ ಹಂಗೆ ಜಗಳಾಡಿದ್ದಾರೆ. ಸಾಯಿಸಿದವನು ಪ್ಲಸ್ ಸತ್ತೋಗಿರೋನು, ಸತ್ತೋಗಿರೋ ತಕ್ಷಣ ಬಾಡಿ ಗಾರ್ಡ್ಗಳು ಬಂದು ಅವನ್ನ ಸತ್ತೋಗಿರೋವನು ಆಚೆಗಡೆ ಕರ್ಕೊಂಡು ಹೋಗಿದ್ದಾರೆ. ಆಚೆಗಡೆ ಕರ್ಕೊಂಡು ಹೋದ ತಕ್ಷಣ ಏನಾಗ್ಬಿಟ್ಟಿದೆ ಅಂದರೆ ಅವನು ಅವ್ನು ಮತ್ತೆ ಆಚೆಗಡೆ ಹೋಗಿದ್ದಾನೆ. ಇವ್ರಿಗೆ ಯಾರಿಗೂ ಗೊತ್ತಿಲ್ಲ, ಫ್ರೆಂಡ್ ಫ್ರೆಂಡ್ ಮಾತಾಡ್ತಾರೆ, ಕೊಲೆ ಅಂತಕ್ಕೆ ಹೋಗಲ್ಲ, ಏನೋ ಹೋಗ್ತಾರೆ ಮಾತಾಡ್ತಾರೆ ಅಂತ ಅಂದ್ಬಿಟ್ಟು ಅವನು ಏರಲ್ಲಿ ಶೂಟ್ ಮಾಡಿದ್ದಾನೆ ಬಾಡಿಗಾರ್ಡು. ಏರಲ್ಲಿ ಶೂಟ್ ಮಾಡಿದ ತಕ್ಷಣವೇ ಕೆ ಏನು ಮಾಡಿದ್ರಿ ನೀವು ಅಂತ ಹೇಳಿದ್ದಾನೆ. ಅವ್ನು ಪ್ರೊಡ್ಯೂಸರ್ ಕೇಳಿದ್ದಾನೆ, ಏನು ಮಾಡಿದ್ರಿ ನೀವು ಅಂತಂದು. ಏನು ಮಾಡಿದ್ರಿ ಅಂತಂದರೆ, ಇಲ್ಲ ಏರ್ ಮೇಲೆ ಶೂಟ್, ಏರಲ್ಲಿ ಅದು ಹಿಂದಿಯವರು ಏರಲ್ಲಿ ಶೂಟ್ ಮಾಡಿದ್ವಿ ಭಯ ಬೀಳಲಿ ಅಂತ. ಲೋ ಏರಲ್ಲಿ ಶೂಟ್ ಮಾಡಿ ಸಾಯ್ತಾರೇನೋ ಕೊಡು ಅಂತಂದ್ಬಿಟ್ಟು ಟಕ್ ಡಗ್ ಅಂತ ಶೂಟ್ ಮಾಡಿಬಿಟ್ಟ ಅವನು. ಸೊ ಅದು ಅವನು ಸತ್ತೋಗ್ಬಿಟ್ಟ. ನಿಮ್ಮ ಹಾಸ್ಪಿಟ್ಲಿಗೆ ಅವ್ನು ನಮ್ಮ ಫ್ರೆಂಡೇ ಹಾಸ್ಪಿಟ್ಲ್ ಕರ್ಕೊಂಡೋದ್ರು ಬದುಕಲಿಲ್ಲ. ಅದು ಇವರು ಸತ್ತೋಗಿರೋರು ಮನೆಯವರು ತುಂಬ ಸ್ಟ್ರಾಂಗು, ತುಂಬ ಸ್ಟ್ರಾಂಗ್ ಅಂದರೆ ಅವ್ನಿಗೆ ಶಿಕ್ಷೆ ಆಗಲೇಬೇಕು ಅಂತ ಪೊಲೀಸವ್ರ ಹತ್ರ, ಕಮಿಷ್ನರ್ ಹತ್ರ ಪ್ರೆಷರ್ ಹಾಕಿ ಪ್ರೆಷರ್ ಹಾಕಿ ಪ್ರೆಷರ್ ಹಾಕಿ ಚಾರ್ಜ್ ಶೀಟ್ನ ತುಂಬ ಸ್ಟ್ರಾಂಗ್ ಮಾಡಬೇಕು, ತುಂಬ ಸ್ಟ್ರಾಂಗ್ ಮಾಡಬೇಕು ಅಂತ ಸ್ಟ್ರಾಂಗ್ ಮಾಡಿದಾಗ ನಾವು ಯಾವತ್ತೂ ಚಾರ್ಜ್ ಶೀಟ್ನ ಸ್ಟ್ರಾಂಗ್ ಮಾಡಬೇಕು ಅಂತ ಹೋಗ್ತೀವಿ, ತುಂಬ ಸ್ಟ್ರಾಂಗ್ ಅಲ್ಲಿ ಏನು ಏನು ನಡೆದಿದೆ ಅಷ್ಟು ಮಾತ್ರ ಮಾಡಿದ್ರೆ ಶಿಕ್ಷೆ ಆಗೋ ಸಾಧ್ಯತೆ ಇರುತ್ತೆ. ನಾವು ಚಾರ್ಜ್ ಶೀಟ್ನ ತುಂಬ ಅದು ಮಾಡ್ಬೇಕು ಇದು ಮಾಡ್ಬೇಕು ಹಂಗೆ. ಅಲ್ಲಿ ಅವ್ರು ಮಾಡಿದ್ದು ಪೊಲೀಸರು ಒಂದೇ ಒಂದು ತಪ್ಪೇನಂತಂದರೆ, ಅವ್ನು ಬಟ್ಟೆ ಕಳೆದೋಗಿತ್ತು. ಈ ಶೂಟ್ ಮಾಡಿದಾಗ ಬ್ಲಡ್ ಬಂದಾಗ ಬ್ಲಡ್ ಆಗಿರೋ ಬಟ್ಟೆ ಕಳೆದೋಗಿತ್ತು ಅಂತ. ಅಂದರೆ ಅವರೆಲ್ಲರೂ ತಮಿಳ್ನಾಡಿಗೆ ಎಸ್ಕೇಪ್ ಆಗಿದ್ರು, ಅವರೆಲ್ಲ ಬಿಸಾಕಿದ್ರು ಏನೋ ಗೊತ್ತಿಲ್ಲ. ಆದರೆ ಇವ್ರು ಪೊಲೀಸವ್ರು ಏನು ಮಾಡಿದ್ರೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಬಟ್ಟೆ, ಆ ಬ್ಲಡ್ಡು ಕಲೆಗಳು ಕಲೆಗಳು ಅದೆಲ್ಲ ತುಂಬ ಇಂಪಾರ್ಟೆಂಟ್, ಅದು ಮಾಡಲೇಬೇಕಂತ ಅವ್ರು ಏನು ಮಾಡಿದ್ರು ಅಂದರೆ ಆ ಆ ಇದು ಆ ಬೇರೆ ಬ್ಲಡ್ನ ತೊಗೊಂಡು ಅದಕ್ಕೆ ಇದು ಹಾಕ್ಬಿಟ್ಟು ಆ ಅದನ್ನು ಒಂದು ಫೊರೆನ್ಸಿಕ್ ಲ್ಯಾಬಿಗೆ ಕಳಿಸಿದ್ರು. ಈ ಲಾಯರ್ಗೆ ಇವರು ಪ್ರತಿಷ್ಠಿತ lawyer, special P P N appoint ಮಾಡಿದರು ಸತ್ತವನ ಕಡೆಯವರು, ಅವರು ದೊಡ್ಡ ಲಾಯರು, ದೊಡ್ಡ ಕ್ರಿಮಿನಲ್ ಲಾಯರು. ಇವರು ಆರೋಪಿ ಪರ ವಕಾಲ ಆರೋಪಿ ಪರ ವಾದ ಮಾಡ್ತಾ ಇರೋರು ದೊಡ್ಡ, ಅವರಿಬ್ಬರಿಗೆ ಜಿದ್ದಾ ಜಿದ್ದಿ ಬಿಟ್ಬಿಡ್ತು, ನಾನು ಗೆಲ್ಬೇಕು ಕೇಸು, ನಾನು ಗೆಲ್ಬೇಕು, ನಾನು ಗೆಲ್ಬೇಕು, ನಾನು ಗೆಲ್ಲಬೇಕು ಅಂತ. ಕೊನೆಗೆ ಆರೋಪಿ ಪರ ವಕೀಲಿಗೆ ಯಾವುದೇ ಇದು ಸಿಗಲಿಲ್ಲ. ಇನ್ನೇನು ಕನ್ವಿಕ್ಷನ್ ಆಗೋ ಮೂಮೆಂಟು ಅವ್ರು ಮತ್ತೆ ನನಗೆ ಟೈಮ್ ಬೇಕು ಅಂತ ಏನೋ ಕೇಳಿದ್ರು ಅನಿಸುತ್ತೆ. ಆ ಟೈಮ್ ಕೇಳಿದಾಗ ತುಂಬ ಯೋಚನೆ ಮಾಡಿ ಯೋಚನೆ ಮಾಡಿ ಯೋಚನೆ ಮಾಡಿ ಮಾಡಿದಾಗ ಸತ್ತೋಗಿರೋನ ಬ್ಲಡ್ ಗ್ರೂಪ್ ಬೇರೆ, ಈ ಕಲೆ ಈ ರಕ್ತದ ಮೇಲೆ ಕಲೆ ಗ್ರೂಪು ಬ್ಲಡ್ ಗ್ರೂಪ್ ಬೇರೆ, ಆ ಒಂದು ಇದರಿಂದ ಇನ್ಸಿಡೆಂಟಿಂದ ಕೇಸ್ ಹೋಗ್ಬಿಡ್ತು. ಅಂದರೆ ನಾವು ಸಾ ಕೋರ್ಟ್ ಏನು ಕೇಳುತ್ತಂದರೆ ಸಾಕ್ಷ್ಯ ಆಧಾರಗಳನ್ನ ಕೇಳ ಕೇಳುತ್ತೆ, ಅದು ನಾವು ಕರೆಕ್ಟಾಗಿರಬೇಕು. ಪ್ರತ್ಯಕ್ಷ ಸಾಕ್ಷಿಗಳು ಅದೆಲ್ಲ ಇದ್ದರೆ ಅದು ಆಗೋ ಸಾಧ್ಯತೆ ಇದೆ. ಇನ್ನೂ ಆಮೇಲೆ ಕನ್ವಿಕ್ಷನ್ ರೇಟ್ ತುಂಬ ಕಮ್ಮಿ ಇದೆ, conviction rate only thirteen percent.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.